ನನ್ ಫ್ರೆಂಡ್ ಸುಕ್ಕು ಮೊನ್ನೆ ಕೆಟ್ಟ ಜುಲ್ಮಿ ಮಾಡಿ ಮನಿಗ್ ಕರೆದ್ಲ್ರಿ. ಮಗಳ ಮದ್ವಿ ಫೋಟೋಸ್ ಮತ್ತ ವಿಡಿಯೋಸ್ ಬಂದಾವ, ಬಂದ ನೋಡ್ ಹೋಗ ಅಂತ. ನಮ್ದೇನದರಿ, ಹೋಗುದು, ಒಂದ್ ಕಪ್ ಚಹಾ ಕುಡಿಯೋದು, ಹೇಳುದು, ಏ ಭಾ ಮಸ್ತ್ ಆತ್ ಮದ್ವಿ ಅಂತ. ಯಾಕಂದ್ರ ಪಾಪ ಗಂಡಿನ ಕಡೆಯವ್ರಂತೂ ಹೇಳಂಗಿಲ್ರಿ, ಒಣ ಹ್ಯಾವ ಅವ್ರದ್ದು ಎಲ್ಲಿ ಹೋಗ್ತದ. ಫಸ್ಟ್ ಅದೇನೋ ಪ್ರೀ ವೆಡ್ಡಿಂಗ್ ಶೂಟ್ ಅಂತ್ರಿ, ಅಂದ್ರೆ ನಿಶ್ಚಯ ಆದ್ಮೇಲೆ ಮದ್ವಿಕ್ಕಿಂತ ಮೊದಲ ವಿಡಿಯೋ ರೀ ಅದು. ಏನ್ರಿ, ಹಿಂದಿ ಪಿಕ್ಚರ್ ಜಕ್ಕಸ್ಬೇಕು ನೋಡ್ರಿ. ಅಕಿನ್ ಶರ್ಟ್ ಮೇಲೆ ತೂ ಮೇರಾ ಹೀರೋ ಅಂತ, ಅವನ್ ಶರ್ಟ್ ಮೇಲೆ ಬರ್ದಿತ್ರಿ ತೇರಾ ಹೀರೋ ಇಧರ್ ಹೇ ಅಂತ. ನಾನಂತೂ ಕಿಸಕ್ಕಂತ ನಕ್ಕಿ ಬಿಟ್ರಿ. ಒಂದ್ ಹಾಡಾದ್ಮೇಲೆ ಮುಗೀತಂತ ಮಾಡಿದ್ದೇರಿ, ಮತ್ತಿನ್ನೊಂದ್ ಹಾಡು ಶುರು ಆತ್ರಿ. ಈ ಹಾಡ್ನಾಗ ಅವ ಹುಡುಗ ಗಿಟಾರ್ ಹಿಡ್ಕೊಂಡ್ ಬಂದರಿ ದೊಡ್ಡ ಪೋಸ್ ಮಾಡ್ಲಿಕ್ಕೆ. ನಾಂದೆ ಚಳ್ಳಮರೆ ಬಾರಸ್ಲಿಕ್ ಬರ್ತದ ಇಲ್ಲೋ ಅಂತ, ಅಂದ್ರ ಮನಸ್ದಾಗ ಅಂದಿರಿ. ನಮ್ ಸುಕ್ಕು ಬಲು ಕೌತುಕ್ ಮಾಡಿ ತೋರ್ಸಿಲ್ರಿ. ಕಡಿಕೆ ನಾನು ಕೇಳಬಿಟ್ಟೆ, ಎಷ್ಟ್ ಖರ್ಚಾತ್ವಾ ಅಂತ. ಎಂಬತ್ತೈದ್ ಸಾವಿರ ಅನ್ರಿ. ಹಣಿ ಬಾರ ಅಂದೆ ನಾನು. ಇಲ್ಲೇ ಟ್ಯಾಕ್ಸ್ ಹೆಚ್ಚಾಗ್ತದ ಅಂತ ವೆಲಿ ವೆಲಿ ಒದ್ದಾಡ್ಲಿಕತ್ತೀವ್ರಿ ನಾವು. ಅಲ್ಲಿ ಎಂಬತ್ತೈದ್ ಸಾವಿರ ಫೋಟೋಗ್ರಾಫರಿಗೆ ಕೊಟ್ಟ ಫುಲ್ ಹಲಾಲ್ ಮಾಡಿಸ್ಕೋದ್ ನೋಡ್ರಿ. ಕಡಿಕೆ ವಿಡಿಯೋ ಮುಗದ್ಮೇಲೆ ಬಂತ್ರಿ, ಎವ್ರಿ ಲವ್ ಸ್ಟೋರಿ ಏನದ is beautiful but ours is my favourite ಅಂತ. ತಲಿ ಅಂದೆ ನಾನು, ಈಗಿನ ಕಾಲದವರಿಗೆ ಫೇವ್ರೇಟ್ ಅಂದ್ರ ಹೈ ರೇಟ್ ಅಷ್ಟ.